ಇಲ್ಲೊಂದು ನಂಬರ್ ಹಾಕಿದ್ರು ಅವರು. ನಾ ಕೇಳಿದೆ, ಇದೆಯಾ ನಂಬರ್ ಎದಕ್ಕೆ ಹಾಕಿದ್ರ ಅಂತೇಳಿ. ಅವರಂದರು, ಇಲ್ಲ ನನಗೆ ಒಬ್ಬರು <laughs> ನಂಬರ್ ಕೊಟ್ಟಿದ್ದಾರೆ ಅಂತೇಳಿ. ಯಾರು ಕೊಟ್ಟಿದ್ದಾರೆ ಅಂತ ಕೇಳಿದೆ, Ayushya Mandalam ಅಂತ ಹೇಳಿದ್ರು. ಆಮೇಲೆ ನಾನು ಹೇಳಿದೆ, Ayushya Mandalam ಗೊತ್ತಾ ಯಾರು ಹೇಳಿದ್ದು ಅಂತೇಳಿ. ಆಮೇಲೆ ನಾನು ನೋಡ್ತಿದ್ದಾರೆ, ಆಮೇಲೆ ಅವ್ರು ಫುಲ್ ಕನ್ಫ್ಯೂಸು ಯಾರು ಅಂತೇಳಿ. ಸೊ ಈ ನಂಬರ್ ಎದಕ್ಕೆ ಹಾಕ್ತಿದ್ದಾರೆ ಅಂದರೆ ಅವ್ರ ಹತ್ರ ಕೇಳುವ, ನಾವು ಹೇಳೋದಕ್ಕಿಂತ. ಈ ನಂಬರ್ ಎದಕ್ಕೆ ಹಾಕಿದ್ದಾರೆ ಮೇಡಮ್?
ಸರ್, ಇದು ಫೈವ್ ನಂಬರ್ ಬಂದು ನಮಗಿಲ್ಲಿ ಪರಿಚಯದವರೊಬ್ಬರು ಗಣೇಶ್ ಡಾಕ್ಟರ್ ಅಂತಿದ್ದಾರೆ. ಅವ್ರ ಹತ್ರ ಮಾತಾಡಬೇಕಾದ್ರೆ ಅವ್ರು ಫಸ್ಟ್ ನನಗೆ ಹೇಳಿದರು, ಹೀಗೆ ಆಯುಷ್ ಮಂಡಲಮ್ದಿದೆ, ನಂಬರ್ಗಳೆಲ್ಲ ಇದೆ, ಸಿಕ್ಸ್ ನಂಬರ್ ಹಾಕಿ ನಿಮಗೆ ಬಿಸ್ನೆಸ್ ಎಲ್ಲ ಚೆನ್ನಾಗಿ ಆಗ್ತದೆ ಅಂತ. ಸೊ ನಾನು ಇದ್ರಿಗಿಂತ ಫಸ್ಟು ಸಿಕ್ಸ್ ನಂಬರ್ ಹಾಕಿದ್ದೆ. ಸಿಕ್ಸ್ ನಂಬರ್ ಹಾಕಿದ್ಮೇಲೆ ನಮಗೆ ಟೂ ಮಂತ್ಸಿಂದ ಬಿಸ್ನೆಸ್ ಡಲ್ ಇತ್ತು. ಅದು ಹಾಕಿದ್ಮೇಲೆ ವಿತಿನ್ ವೀಕ್ ಒಳಗೇ ಬಿಸ್ನೆಸ್ ಸ್ವಲ್ಪ ಡೆವಲಪ್ ಆಗಿದೆ. ಸ್ವಲ್ಪ ಹೊರಗಡೆಯಿಂದ ಆರ್ಡ್ರುಗಳು ಸಹ ಎಲ್ಲ ಬರ್ತಾಯಿತ್ತು, ಚೆನ್ನಾಗಿ ಆಗ್ತಾಯಿತ್ತು. ನನಗದು ಖುಷಿ ಆಯಿತು, ಸಿಕ್ಸ್ ನಂಬರ್ ಹಾಕಿದ್ಮೇಲೆ ರಿಸಲ್ಟ್ ಹಿಂಗೆ ಆಗಿದೆ ಡಾಕ್ಟರ್ ಅಂತ. ಮತ್ತು ಆವಾಗಲೇ ಹೋಗಿ ನಾನು ಡಾಕ್ಟರ್ ಹತ್ರ ಹೇಳಿದೆ, ಈಗ ಆಯಿತು ನನಗೆ, ನಂಗೆ ಖುಷಿ ಆಯಿತು ನಂಬರ್ ಅಂತ. ಮತ್ತು ಆವಾಗಲೇ ಅವ್ರ ಹತ್ರ ಒಂದು ಸಜೆಷನ್ ಕೇಳಿದೆ ನಾನು. ಆ್ಯಕ್ಚುಲಿ ನನಗೊಂದು ಸ್ವಲ್ಪ ಪೇಮೆಂಟ್ ಬರಲಿಕ್ಕಿತ್ತು, ಬ್ಯಾಂಕ್ ಲೋನ್ ಮಾಡಿಸಿದ್ವಿ.
ಹ್ಞೂ
ಟೂ ಮಂತ್ಸಿಂದ ಓಡಾಡ್ತಾ ಇದ್ದೆ, ಅದು ಪೇಮೆಂಟ್ ರಿಲೀಸ್ ಮಾಡಿರಲಿಲ್ಲ ಮ್ಯಾನೇಜರು. ಅದಕ್ಕೆ ಅವ್ರು ಹೇಳಿದ್ರು ಫೈವ್ ನಂಬರ್ ಹಾಕಿ ನಿಮ್ಗೆ ಅದ್ರದ್ದು ರಿಸಲ್ಟ್ ಗೊತ್ತಾಗತ್ತೆ ಅಂತ.
ಫೈವ್ ಒನ್ ಪರ್ಪಲ್ ಒನ್ನ
ಪರ್ಪಲ್ ಒನ್ ಬಂದು ನಾನು ಕೈಗೆ ಬರ್ಕೊಳ್ಳೋಕೆ ಹೇಳಿದರು ನನಗೆ.
ಹ್ಞೂ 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 ಬಂದಾಗ ಓಕೆ.
ನಿಮ್ಮ ಅವ್ರು ಬಂದಾಗ ಮ್ಯಾನೇಜರ್ ಬರ್ತಾರಲ್ಲ, ಆವಾಗ ಬಂದಾಗ ನೀವು ಕೈಯಲ್ಲಿ ಪರ್ಪಲಲ್ಲಿ ಒಂದು ನಂಬರು ಬರ್ದಿಡಿ ಅಂತ.
ಹಾಂ ಹ್ಞೂ ಹ್ಞೂ ಹ್ಞೂ
ಅಂದರೆ ನನಗೆ ಯಾಕೆ ಅಂದರೆ ಮ್ಯಾನೇಜರ್ ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ರು, ನನಗೊಂದು ಭಯ ಆಯಿತು ಅವ್ರು ಬಂದು ಇನ್ನೇನೇನು ಕೇಳ್ತಾರೋ, ಇನ್ನೆಷ್ಟು ದಿವಸ ಮಾಡ್ತಾರೋ ಅಂತ. ಅದಕ್ಕೆ ಅವ್ರು ಹೇಳಿದ್ರು ಪರ್ಪಲಲ್ಲಿ ಒಂದು ನಂಬರ್ ಬರ್ಕೊಂಡ್ರೆ ಮ್ಯಾನೇಜರ್ ನೀವೇನು ಹೇಳಿದ್ರು ಕೇಳ್ತಾರೆ, ಬೇಗ ಆಗತ್ತೆ ಅಂತ. ಸೊ ನಾನು ಅದನ್ನು ಬರ್ಕೊಂಡಿದ್ದೆ. ಅವ್ರು ಸಂಜೆ ಬಂದು ನೋಡ್ಕೊಂಡು ಹೋದರು. ನೆಕ್ಸ್ಟ್ ಡೇನೇ ನನಗೆ ಅದು ಅಮೌಂಟು ರಿಲೀಸ್ ಮಾಡಿಕೊಟ್ಟಿದ್ದಾರೆ. ಮತ್ತು ನಂದು ಮಾರ್ಕೆಟಿಂಗಲ್ಲೂ ಸ್ವಲ್ಪ ಅಮೌಂಟೆಲ್ಲ ಪೆಂಡಿಂಗ್ ಪೆಂಡಿಂಗ್ ಇತ್ತು, ಸುಮಾರು ಟೈಮಿಂದ ಬಂದಿರಲಿಲ್ಲ. ಫೈವ್ ನಂಬರ್ ಹಾಕಿದ್ಮೇಲೆ ಈಗ ಎಲ್ಲ ಪೇಮೆಂಟ್ಗಳೆಲ್ಲ ಕ್ಲಿಯರ್ ಆಗಿದೆ. ಈಗ ನಾನು ಅದನ್ನು ಚೇಂಜ್ ಮಾಡಬೇಕು, ಸಿಕ್ಸ್ ನಂಬರ್ ಹಾಕಬೇಕಂತ ಇದ್ದೇನೆ.
ಚೇಂಜ್ ಮಾಡಿಬಿಡಿ. ಏನು ಗೊತ್ತಾ, ಯಾವುದೇ ನಂಬರ್ನ ಕಂಟಿನ್ಯೂ ಹಾಕಲಿಕ್ಕಿಲ್ಲ. ಹಾಕಿದ್ರೆ ಏನಾಗುತ್ತೆ, ಅದರಿಂದ ನೆಗೆಟಿವಿಟಿ ಸ್ವಲ್ಪ ಇದೆ. ನೆಗೆಟಿವಿಟಿ ಅಂದರೆ ಆ ಥರ ಅಲ್ಲ, ಈಗ ಐದು ನಂಬರ್ಗೆ ಏನಿದೆ ಹೋಲ್ಡ್ ಮಾಡುತ್ತೆ ಪೃಥ್ವಿ ತತ್ವ ಎಲ್ಲೋ, ಬಟ್ ಅದರಲ್ಲಿ ವೇಟ್ ಕೂಡ ಜಾಸ್ತಿ ಆಗುತ್ತೆ ದೇಹದ್ದು. ಸೊ ಅವಾಗೇನ ಸ್ವಲ್ಪ ಬೇರೆ ಬೇರೆ ಅಂದರೆ ಆ್ಯಕ್ಟಿವಿಟಿ ಜಾಸ್ತಿ ಇರಲ್ಲ. ಸೊ ಅದಕ್ಕೋಸ್ಕರ ನಿಮ್ಮದು ಕೆಲಸ ಇದ್ದಾಗ ಇದನ್ನ ಹಾಕಿ ತೆಗೆದುಬಿಡಿ ಅಂತೇಳಿ. ಸಂಖ್ಯಾಶಾಸ್ತ್ರಕ್ಕೂ ಬಣ್ಣಗಳ ಸಂಖ್ಯಾಶಾಸ್ತ್ರಕ್ಕೂ ಏನು ಡಿಫ್ರೆನ್ಸ್ ಅಂದರೆ, ಬಣ್ಣಗಳ ಸಂಖ್ಯಾಶಾಸ್ತ್ರದಲ್ಲಿ ನಿಮಗೆ ಇನ್ಸ್ಟೆಂಟಾಗಿ ರಿಸಲ್ಟ್ ಸಿಗುತ್ತೆ. ನಿಮಗೆ ಈ ಕೆಲಸಕ್ಕೆ ಏನು ಅಷ್ಟೇ, ಅದು ಬಿಟ್ಟರೆ ಜಾಸ್ತಿ ವಿಚಾರ ಮಾಡಲಿಕ್ಕಿಲ್ಲ ಅದರಲ್ಲಿ. ಸಂಖ್ಯೆಗಳ ಸಂಖ್ಯಾಶಾಸ್ತ್ರದಲ್ಲಿ ನಿಮಗೆ ಓವರ್ ಆಲ್ ನಿಮ್ಮ ಗುಣಲಕ್ಷಣಗಳು, ನಿಮ್ಮ ಯಾರಿಗೆ ಮದುವೆ ಆಗಬೇಕು, ಯಾರು ನಮ್ಮ ಸೂಟ್ ಆಗುತ್ತೆ, ಯಾರು ಇದು ಅಂದರೆ ಈಗ ನನ್ನ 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 ನಂಬರ್ ಐದಿದೆ, ಒಬ್ಬರು ಒಂದಿದೆ, ನಮ್ಮ ಸೂಟ್ ಆಗುತ್ತೆ ಅಲ್ವೋ, ಆ ಥರ ಅದನ್ನ ಹೇಳ್ಬೋದು. ಇವ ಈಗ ನೆಕ್ಸ್ಟ್ ಮಂತು ನಾಲ್ಕಕ್ಕೆ ನಾವು ಶಂ ಬಣ್ಣಗಳ ಸಂಖ್ಯಾಶಾಸ್ತ್ರ ಹೇಳ್ಕೊಡ್ತಿದ್ದೇವೆ. ನೀವೇನಾದರೂ ನಮ್ಮ ಕೋರ್ಸ್ಗೆ ಜಾಯ್ನ್ ಆಗಬೇಕಾಗಿದ್ದರೆ Ayushya Mandalam ಅಂತ ಚಾನಲ್ ಇದೆ ವಾಟ್ಸಪ್ಪಲ್ಲಿ, ಅದನ್ನ ಸರ್ಚ್ ಮಾಡಿ. ಒಬ್ಬರು ಸರ್ಚ್ ಮಾಡೋಕ್ಕೆ ಬರ್ತಾ ಇಲ್ಲ, ಲಿಂಕ್ ಹಾಕಿರ್ತಾನೆ, ಲಿಂಕ್ ಥ್ರೂ ಹೋಗ್ಬೋದು. ನಮ್ಮ ಮೆಸೇಜ್ಗಳು ಡೈರೆಕ್ಟಾಗಿ ನಿಮ್ಗೆ ಬರುತ್ತೆ. ಪೇಮೆಂಟ್ ಲಿಂಕು ಹಾಕಿರ್ತಾನೆ, ಪೇಮೆಂಟ್ ಕೂಡ ಮಾಡಿ ಜಾಯ್ನ್ ಆಗ್ಬೋದು. ಏನು ಜಾಸ್ತಿ ಏನು ಫೀಸ್ ಇಲ್ಲ, ತುಂಬ ಕಡಿಮೆ ಇದೆ. One thousand two ninety nine, thousand five nine ninety nine ಏನಿದೆ ಕೋರ್ಸ್ ಫೀಸು, ಚೇಂಜ್ ಆಗ್ತಾ ಇರುತ್ತೆ. ಸೊ ಜಾಯ್ನ್ ಆದರೆ ನಾವು ಈ ವಿದ್ಯೆಯನ್ನು ನಿಮ್ಗೆ ಹೇಳ್ಕೊಡ್ತೇವೆ. ನಮ್ಮ ಉದ್ದೇಶ ಕನ್ಸಲ್ಟೇಷನ್ ತೊಗೊಂಡು ಹೇಳೋದಲ್ಲ, ನಮ್ಮ ಉದ್ದೇಶ ಇದ್ರ ಹಿಂದಿರೋ ವಿಜ್ಞಾನವನ್ನು ನಿಮಗೆ ತಿಳಿಸ್ಕೊಡೋದು. ಇವರು ಕೂಡ ಹಾಕಿದ್ದಾರೆ. ನಾ ಹೇಳ್ತಿರೋದೇನೆಂದರೆ ಕಂಟಿನ್ಯೂಸ್ ಹಾಕ್ಲಿಕ್ಕಿಲ್ಲ, ಏಳರಿಂದ ಹದಿನೈದು ದಿವಸ ಅಷ್ಟೇ. ಯಾವಾಗ ಯಾವಾಗ ಯೂಸ್ ಇದೆಯೋ ಈ ಸ ಬಣ್ಣಗಳ ಸಂಖ್ಯಾಶಾಸ್ತ್ರನ ಅಪ್ಲೈ ಮಾಡ್ಕೊಳ್ಳಿ.
ಸೂಪರಾಗಿ ವರ್ಕ್ ಆಗುತ್ತೆ. ಇದನ್ನು ಒಂದು ಹತ್ತು ಸಾವಿರ ಕಮೆಂಟ್ಗಳು, ಮೆಸೇಜ್ಗಳು ನನ್ನ ಇನ್ಬಾಕ್ಸಲ್ಲಿದೆ, ನನಗೆ ನೋಡಲಿಕ್ಕಾಗಲ್ಲ. ತುಂಬ ಜನ ನೀವು ಕಮೆಂಟ್ ಮಾಡ್ತೀರಾ, ಅಡ್ರೆಸ್ ಕೇಳ್ತೀರಾ ಕೇಳ್ತೀರಾ. ನಮ್ಮ ಉದ್ದೇಶ ನಿಮಗೆ ಕಳಿಸ್ಕೊಡೋದು ಬಿಟ್ಟರೆ, ನಮ್ಮ ಉದ್ದೇಶ ಕನ್ಸಲ್ಟೇಷನ್ ಮಾಡಿಕೊಂಡು ಕ್ಲಿನಿಕ್ ಮಾಡಿಕೊಂಡು ನಿಮ್ಮ ಹತ್ರ ಕನ್ಸಲ್ಟೇಷನ್ ತಗೋತಾ ಇರೋದಲ್ಲ, ನಿಮಗೆ ವಿದ್ಯೆನ ಹೇಳ್ಕೊಡೋದು. ಜಾಯ್ನ್ ಆಗೋದಿದ್ದರೆ ಮೇಲ್ಗಡೆ ಕೊಟ್ಟಿರೋ ಲಿಂಕಲ್ಲಿ ಅಥವಾ ಯೂಟ್ಯೂಬಲ್ಲಿ ಕೊಟ್ಟಿರೋ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಎಲ್ಲ ಲಿಂಕ್ ಸಿಗುತ್ತೆ. ಜಾಯ್ನ್ ಆಗಿ ಕಲೀರಿ. ನಿಮಗೂ ಕೂಡ ತುಂಬ ಧನ್ಯವಾದ madam ಹೇಳ್ಕೊಟ್ಟಿದ್ದಕ್ಕೆ.
Thank you sir.
Thank you.